ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ ಅಂತಾರೆ. ಅಂದ್ರೆ ನಮ್ಮಲ್ಲಿ ವಿದ್ಯೆ ಹೇಳ್ಕೊಡೋ ಗುರುಗೆ ದೇವರ ಸ್ಥಾನವಿದೆ. ಗುರುವಿಗಾಗಿ ಗುರು ಪೂರ್ಣಿಮೆ ದಿನವನ್ನು ಆಚರಿಸ್ತೀವಿ. ಸ್ಕೂಲ್ ಕಾಲೇಜ್ಗಳಲ್ಲಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಹರಿಯಾಣದ ಹಿಸಾರ್ ಊರಲ್ಲಿ ಮಾತ್ರ ಗುರು ಪೂರ್ಣಿಮೆ ದಿನವೇ ನಾಲ್ಕು ವಿದ್ಯಾರ್ಥಿಗಳು ಸೇರ್ಕೊಂಡು ತಮ್ಮ ಪ್ರಿನ್ಸಿಪಾಲ್ರನ್ನೇ ಅಮಾನುಷವಾಗಿ ಕೊಲೆ ಮಾಡಿಬಿಟ್ಟಿದ್ದಾರೆ. ಕೊಲೆ ಮಾಡಿದ್ದು ಅಲ್ಲದೆ ಪ್ರಿನ್ಸಿಪಾಲ್ ಮಗನಿಗೆ ವಿಡಿಯೋ ಸೆಂಡ್ ಮಾಡ್ತಾರೆ. ಅದರಲ್ಲಿ ನೀನು ನಮಗೆ ಹತ್ತು ಲಕ್ಷ ಕೊಡಲಿಲ್ಲ ಅಂದರೆ ನಿನ್ನ ತಂದೆಯನ್ನ ಕೊಂದ ಹಾಗೆ ನಿನ್ನನ್ನು ಮುಗಿಸ್ಬಿಡ್ತೀವಿ ಅಂತ ಧಮಕಿ ಹಾಕಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ? ಆ ಸ್ಟೂಡೆಂಟ್ಸ್ ಪ್ರಿನ್ಸಿಪಲ್ರನ್ನ ಕೊಲ್ಲೋಕೆ ಏನು ಕಾರಣ? ಕೊಲೆ ಮಾಡೋ ಮಟ್ಟಕ್ಕೆ ಇಳಿತಾರೆ ಅಂದ್ರೆ ಆ ಪ್ರಿನ್ಸಿಪಲ್ ಮೇಲೆ ಏನಕ್ಕೆ ಅಷ್ಟೊಂದು ದ್ವೇಷ ಇತ್ತು? ಎಲ್ಲಾಗಿರೋದು ಈ ಘಟನೆ? ಇದರ ಬಗ್ಗೆ ಸ್ಕೂಲ್ ಟೀಚರ್ಸ್ ಏನು ಹೇಳ್ತಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ನಾನು ಸಮೀನಾ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ಗೆ thank you so much. ಇನ್ನು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಹರಿಯಾಣದ ಹಿಸಾರ್ ಜಿಲ್ಲೆಯಿಂದ. ಸಮ್ಮರ್ ವೆಕೇಷನ್ ಮುಗಿದ ಮೇಲೆ ಜೂನ್ನಲ್ಲಿ ಹರಿಯಾಣದಲ್ಲಿರುವ Kartar memorial senior secondary school start ಆಗಿತ್ತು. ಶಾಲೆ ಆಗಸ್ಟೇ ಓಪನ್ ಆಗಿತ್ತು. ಮಕ್ಕಳೆಲ್ಲ ಖುಷಿಯಿಂದ ಶಾಲೆಗೆ ಬರ್ತಿದ್ರು. ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ರಜೆಯಲ್ಲಿ ಎಲ್ಲೆಲ್ಲಿ ಹೋಗಿದ್ರು, ಏನು ಮಾಡಿದ್ರು ಅಂತ ಎಲ್ಲ ಶೇರ್ ಮಾಡ್ತಾಯಿದ್ರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕೂಲ್ ಮತ್ತು ಪಿ ಯು ಸಿಯಲ್ಲಿ ಪ್ರತಿದಿನ ಅಸೆಂಬ್ಲಿ ಇರುತ್ತೆ. ಹಾಗೆಯೇ ಎಲ್ಲ ಮಕ್ಕಳು ಅಸೆಂಬ್ಲಿಗೆ ಬಂದು ನಿಂತಿದ್ರು. ಆದರೆ ಅಸೆಂಬ್ಲಿಗೆ ಬಂದಾಗ ಮಕ್ಕಳು ಲೈನಲ್ಲಿ ನಿಂತ್ಕೊಂಡಿರಲಿಲ್ಲ. ಕೆಲವರಂತೂ ಯೂನಿಫಾರ್ಮ್ ನೀಟಾಗಿ ಹಾಕ್ಕೊಂಡಿರಲಿಲ್ಲ. ಕೆಲವು ಹುಡುಗರಂತೂ ಉದ್ದುದ್ದ ಕೂದಲು ಬಿಟ್ಕೊಂಡು, ನೇಲ್ಸ್ ಬಿಟ್ಕೊಂಡು ಕೇರ್ಲೆಸ್ ಆಗಿ ಕಾಲೇಜ್ಗೆ ಬಂದಿದ್ರು. ಇದನ್ನು ನೋಡಿದ ಪ್ರಿನ್ಸಿಪಲ್ ಜಗ್ಬೀರ್ ಸಿಂಗ್ ಮಕ್ಕಳನ್ನ ಗದರಿಸ್ತಾರೆ. ಏಯ್, ಯಾಕ್ರೋ ಹಿಂಗೆ ಬಂದಿದ್ದೀರಾ, ನೀಟಾಗಿ ಬರ್ಬೇಕು ತಾನೆ ಅಂತ ಬೈದು ಬುದ್ಧಿವಾದ ಹೇಳಿದ್ರು. ಪಾಪ, ನನ್ನ ಇದೇ ಮಾತು ನನ್ನ ಪ್ರಾಣಕ್ಕೆ ಕುತ್ತು ತರುತ್ತೆ ಅಂತ ಪ್ರಿನ್ಸಿಪಾಲ್ ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಪ್ರಿನ್ಸಿಪಾಲ್ ಜಗ್ಬೀರ್ ಸಿಂಗ್ ಕಳೆದ ಎರಡು ವರ್ಷದ ಹಿಂದೆ ಅಷ್ಟೇ ಈ ಸ್ಕೂಲ್ಗೆ ಜಾಯ್ನ್ ಆಗಿದ್ರು. ಬಂದಾಗಿಂದ ಸ್ಕೂಲಲ್ಲಿ ತುಂಬ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಿದ್ರು. ಶಿಸ್ತಿನ ಸಿಪಾಯಿ ಆಗಿದ್ರು. ಸ್ಪೆಷಲಿ ಹುಡುಗರಿಗೆ ಸರಿಯಾಗಿ ಬೆಂಡೆತ್ತುತ್ತಾ ಇದ್ರು. ಶಾರ್ಟ್ ಹೇರ್ ಕಟ್ ಇರಬೇಕು, ಯೂನಿಫಾರ್ಮ್ ಅಯನ್ ಮಾಡಿ ಟಕಿನ್ ಮಾಡಿಕೊಂಡೇ ಸ್ಕೂಲ್ಗೆ ಬರಬೇಕು ಅಂತ ತಾಕೀತು ಮಾಡ್ತಾಯಿದ್ರು. ಉಗುರುಗಳೆಲ್ಲ ನೀಟಾಗಿ ಕಟ್ ಮಾಡಬೇಕು ಅಂತ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ರು. ಇವೆಲ್ಲ ನಾರ್ಮಲ್ ಬಿಡಿ, ಪ್ರತಿಯೊಬ್ಬ ಟೀಚರ್ ಕೂಡ ಡಿಸಿಪ್ಲಿನ್ ವಿಚಾರದಲ್ಲಿ ಹೀಗೆ ಸ್ಟ್ರಿಕ್ಟ್ ಆಗಿರಬೇಕು, ಅದರಲ್ಲಿ ತಪ್ಪೇನಿಲ್ಲ. ಎಲ್ಲ ಮಕ್ಕಳು ಅದನ್ನು ಪಾಲಿಸ್ತಾ ಇದ್ರು. ಬಟ್ ಈ ಶಾಲೆಯಲ್ಲಿ ಕೆಲವು ಕಿಡಿಗೇಡಿ ವಿದ್ಯಾರ್ಥಿಗಳೂ ಇದ್ರು. ಲೋ ಮಗ, ಈ ಪ್ರಿನ್ಸಿಪಲ್ ರದ್ದು ಅತಿ ಆಯಿತು ಕಣ್ರೋ, ಯಾವಾಗಲೂ ಬೈತಾ ಇರ್ತಾರೆ ಅಂತ ಕೆಲ ಸ್ಟೂಡೆಂಟ್ಸ್ ಈ ಪ್ರಿನ್ಸಿಪಲ್ನ ಬೈಕೋತಾ ಇದ್ರು. ಅದರಲ್ಲೂ ಲೆವೆಂತ್ ಟ್ವೆಲ್ತಲ್ಲಿ ಓದ್ತಾ ಇದ್ದ ಹದಿನೈದರಿಂದ ಹದಿನಾರು ವರ್ಷದ ಕೆಲ ಹುಡುಗರು ಸಿಟ್ಟಾಗಿದ್ರು. ಅಲ್ಲ, ನಾವೀಗ ಕಾಲೇಜಲ್ಲಿರೋದು, ಇವರೇನು ನಮಗೆ ಇದೆಲ್ಲ ಹೇಳೋದು, ಅದೆಲ್ಲ ನಮ್ಮಿಷ್ಟ, ನಾವಿರೋದೇ ಹೀಗೆ ಅಂತ ಉದ್ದುದ್ದ ಕೂದಲು ಬಿಟ್ಕೊಂಡು ಕಾಲೇಜ್ಗೆ ಬರ್ತಿದ್ರು. ಒಂಚೂರು ಶಿಸ್ತು ಪಾಲಿಸ್ತಾ ಇರಲಿಲ್ಲ. ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾ ಇದ್ರು. ಟೀಚರ್ಸ್ ಮತ್ತು ಪ್ರಿನ್ಸಿಪಲ್ ಎಷ್ಟು ಸಲ ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಆಗ ಒಂದಿನ ಜಗ್ಬೀರ್ ಸಿಂಗ್ ಮಾಸ್ ಪ್ರೇಯರ್ ಎಲ್ಲ ಆದಮೇಲೆ ನಾಲ್ಕು ಹುಡುಗರನ್ನ ಗ್ರೌಂಡಲ್ಲಿ ನಿಲ್ಲಿಸಿ ಬೈತಾರೆ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಎಷ್ಟು ಪ್ರೀತಿಯಿಂದ ಸಾಕ್ತಾ ಇದ್ದಾರೆ, ಎಷ್ಟು ಹೋಪ್ಸ್ ಇಟ್ಕೊಂಡಿದ್ದಾರೆ ನಿಮ್ಮ ಮೇಲೆ, ನೀವು ನೋಡಿದ್ರೆ ಕೂದಲು ಉದ್ದುದ್ದ ಬಿಟ್ಕೊಂಡು ಶೋಕಿ ಮಾಡಿಕೊಂಡು ತಿರುಗಾಡ್ತಾ ಇದ್ದೀರಾ, ಶಿಸ್ತಿಂದ ಕಾಲೇಜ್ಗೆ ಬಂದು ಓದೋಕ್ಕಾಗಲ್ವಾ ನಿಮಗೆ? ಇದು ನಿಮ್ಮ ಲೈಫ್ನ ಗೋಲ್ಡನ್ ಟೈಮ್, ಟೈಮ್ ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ಓದಿ, ನೀವೆಲ್ಲ ಚೆನ್ನಾಗಿ ಓದಿದ್ರೆ ನೀವು ಉದ್ಧಾರ ಆಗ್ತೀರಾ, ನಮ್ಮ ಸ್ಕೂಲ್ಗೂ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ವಾರ್ನ್ ಮಾಡ್ತಾರೆ. ಇಷ್ಟು ಹೇಳಿ ಎಲ್ಲರನ್ನ ಕ್ಲಾಸ್ಗೆ ಕಳಿಸ್ತಾರೆ. ಆದರೆ ಈ ನಾಲ್ಕು ಬದ್ಮಾಶ್ ವಿದ್ಯಾರ್ಥಿಗಳಿಗೆ ಪ್ರಿನ್ಸಿಪಲ್ ಮಾತು ಪಿತ್ತ ನೆತ್ತಿಗೇರಿಸ್ತು. ಈ ಮೊದಲು ಕೂಡ ಬೇರೆ ಟೀಚರ್ಸ್ನ ತುಂಬ ಗೋಳು ಹೊಯ್ಕೊಂಡಿದ್ರು ಅಂತ ಎಷ್ಟೋ ಸಲ ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ರಂತೆ. ಜಗ್ಬೀರ್ ಸಿಂಗ್ರ ಈ ಬುದ್ಧಿವಾದದ ಮಾತುಗಳು ನಾಲ್ಕು ವಿದ್ಯಾರ್ಥಿಗಳಿಗೆ ಇಷ್ಟ ಆಗಲಿಲ್ಲ. ಯಾಕೋ ಈ ಅಪ್ಪಂದು ಜಾಸ್ತಿ ಆಯಿತು ಕಣ್ರೋ, ಇಷ್ಟುದ್ದ ಕೂದಲು ಬಿಡೋಕೆ ನಾವು ಎಷ್ಟು ತಿಂಗಳಿಂದ ಕಾದಿದ್ದೀವಿ, ಅದಕ್ಕೆ ಅಂತ ಏನೆಲ್ಲ ಶ್ಯಾಂಪು ಕಂಡೀಷ್ನರ್ ಎಲ್ಲ ಹಾಕಿದ್ದೀವಿ, ಕಟ್ ಮಾಡಿಬಿಡಿ ಅಂತ ಹೇಳಿಬಿಟ್ರೆ ನಾವು ಕೇಳ್ಬಿಡ್ತೀವಾ? ನಮ್ಮ ಅಪ್ಪ ಅಮ್ಮನ ಮಾತೇ ಕೇಳಲ್ಲ ನಾವು, ಅಂಥದ್ರಲ್ಲಿ ಇವನ್ ಮಾತು ಕೇಳಿಕೊಂಡು ಕೂದಲು ಕಟ್ ಮಾಡಿಬಿಡ್ತೀವಾ, ನೋ ಚಾನ್ಸ್ ಅಂತ ಮಾತಾಡ್ಕೊಳ್ತಾರೆ. ಈ ಪ್ರಿನ್ಸಿಪಲ್ ಯಾವಾಗಲೂ ಬೇರೆಯವರ ಮುಂದೆ ನಮಗೆ ಇನ್ಸಲ್ಟ್ ಮಾಡ್ತಾರೆ, ಇವರನ್ನ ಹಿಂಗೆ ಬಿಟ್ಟರೆ ಸರಿ ಇರಲ್ಲ, ಇವರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಾಲ್ಕು ಜನ ಸೇರಿಕೊಂಡು ಪ್ರಿನ್ಸಿಪಲ್ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಒಂದು ಭಯಂಕರ ಪ್ಲಾನ್ ಮಾಡ್ತಾರೆ. ತಮ್ಮ ಗುರುಗಳನ್ನೇ ಎತ್ತೋಕೆ ಸ್ಕೆಚ್ ಹಾಕ್ತಾರೆ. ಛೀ, ಎಂಥ ಮಕ್ಕಳು ನೋಡಿ, ಇವರನ್ನ ನಿಜಕ್ಕೂ ಮಕ್ಕಳು ಅಂತ ಹೇಳಕ್ಕಾಗುತ್ತಾ? ಅವತ್ತು ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತುವರೆ ಸುಮಾರು ಸ್ಕೂಲಲ್ಲಿ ಅಸೆಂಬ್ಲಿ ಮುಗಿದ ಮೇಲೆ ಮಕ್ಕಳೆಲ್ಲ ತಮ್ಮ ತಮ್ಮ ಕ್ಲಾಸ್ಗೆ ಹೋಗ್ತಾರೆ. ಆದರೆ ಈ ನಾಲ್ಕು ಸ್ಟೂಡೆಂಟ್ಸ್ ಮಾತ್ರ ಹೊಂಚು ಹಾಕ್ಕೊಂಡು ಕಾಯ್ತಾರೆ. ಈ ಕಿಡಿಗೇಡಿಗಳು ಮನೆಯಿಂದ ಬರ್ತಾ ಒಂದು ಶಾರ್ಪ್ ಫೋಲ್ಡಿಂಗ್ ಚಾಕು ತಗೊಂಡು ಬಂದಿದ್ರು. ಸೀದಾ ಪ್ರಿನ್ಸಿಪಲ್ ಕ್ಯಾಬಿನ್ಗೆ ನುಗ್ಗಿ ಚಾಕುಯಿಂದ ಮೂರು ಸಲ ಪ್ರಿನ್ಸಿಪಲ್ಗೆ ಸ್ಟ್ಯಾಬ್ ಮಾಡಿ ಎಸ್ಕೇಪ್ ಆಗಿಬಿಡ್ತಾರೆ. ಚಾಕು ಚುಚ್ಚಿದ ತಕ್ಷಣ ಪ್ರಿನ್ಸಿಪಲ್ ಜಗ್ಬೀರ್ ಸಿಂಗ್ ಕ್ಯಾಬಿನ್ನಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಚಾಕುಯಿಂದ ಹಲ್ಲೆ ಮಾಡಿ ಸ್ಕೂಲಿಂದ ಓಡ್ ಹೋಗ್ತಿರೋ ದೃಶ್ಯ ಸ್ಕೂಲ್ನ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ತಕ್ಷಣ ಸ್ಕೂಲ್ ಸ್ಟಾಫ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು. ಪೊಲೀಸರು ಕೂಡ ತಡ ಮಾಡದೆ ಸ್ಕೂಲ್ಗೆ ಬರ್ತಾರೆ. ಕ್ರೈಮ್ ಸೀನ್ ಪ್ರಿಸರ್ವ್ ಮಾಡಿ ಜಗ್ಬೀರ್ರನ್ನ ಜಿಂದಾಲ್ ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ದುರಾದೃಷ್ಟ ಅಂದರೆ ಹಾಸ್ಪಿಟಲ್ ತಲುಪುವಷ್ಟರಲ್ಲಿ ಪ್ರಿನ್ಸಿಪಲ್ ಕೊನೆ ಉಸಿರೆಳೆದಿದ್ರು.
ಇನ್ನೊಂದು ವಿಚಾರ ಏನಂದ್ರೆ, ಈ ಪ್ರಿನ್ಸಿಪಲ್ ಮತ್ತು ಆ ನಾಲ್ಕು ವಿದ್ಯಾರ್ಥಿಗಳು ಮುಠಿ ಅನ್ನೋ ಒಂದೇ ಊರವರಾಗಿದ್ರು. ಈ ಸುದ್ದಿ ಕೇಳಿ ಸ್ಕೂಲ್ ಮಕ್ಕಳೆಲ್ಲ ಫುಲ್ ಹೆದರ್ ಬಿಟ್ಟಿದ್ರು. ಪಾಪ ಪ್ರಿನ್ಸಿಪಲ್ರನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ರು. ನಮ್ಮೂರಿನ ಮಕ್ಕಳು ಹೀಗೆ ಮಾಡಿದ್ರ ಅಂತ ಮುಠಿ ಊರವರು ಕೂಡ ಶಾಕ್ ಆಗಿದ್ರು. ಈ ಕಿರಾತಕರ ಆಟಾಟೋಪ ಇಷ್ಟಕ್ಕೆ ನಿಂತಿಲ್ಲ. ಕೊಲೆ ಮಾಡಿ ಎಸ್ಕೇಪ್ ಆದ್ಮೇಲೆ ಒಂದು ವಿಡಿಯೋ ಮಾಡ್ತಾರೆ. ಅದರಲ್ಲಿ ಪ್ರಿನ್ಸಿಪಲ್ ಮಗನಿಗೆ ಧಮಕಿ ಹಾಕ್ತಾರೆ. ನಿನ್ನ ತಂದೆಯನ್ನ ಕೊಂದ್ಹಾಕಿದ್ದೀವಿ, ನೀನು ಜೀವಂತವಾಗಿ ಬದುಕಬೇಕಂದ್ರೆ ನಮಗೆ ಹತ್ತು ಲಕ್ಷ ರೂಪಾಯಿ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಅಲ್ಲದೆ ಕೆಟ್ಟ ಕೆಟ್ಟ ಪದಗಳಿಂದ ಅವನಿಗೆ ಬಾಯಿಗೆ ಬಂದಂತೆ ಬೈತಾರೆ. ಅಷ್ಟೇ ಅಲ್ಲ, ಇವರ ಅಹಂಕಾರ ದರ್ಪ ಎಷ್ಟು ಹೆಚ್ಚಿತ್ತು ಅಂದರೆ ಈ ವಿಡಿಯೋನ ಇನ್ಸ್ಟಾದಲ್ಲಿ ಅಪ್ಲೋಡ್ ಕೂಡ ಮಾಡ್ತಾರೆ. ಈ ನಾಲ್ಕು ಜನ ವಿದ್ಯಾರ್ಥಿಗಳು ಅಪ್ರಾಪ್ತರಾಗಿರೋದ್ರಿಂದ ನಾವು ಅವರ ಹೆಸರು ಹೇಳ್ತಾ ಇಲ್ಲ ಮತ್ತು ಅವರ ಫೋಟೋ ಕೂಡ ತೋರಿಸ್ತಾ ಇಲ್ಲ. ಪ್ರಿನ್ಸಿಪಲ್ ಸಾವಿನ ಸುದ್ದಿ ಕೇಳಿ ಹೆಂಡತಿ ಮಕ್ಕಳು ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ತನ್ನ ಪತಿಯ ಡೆಡ್ ಬಾಡಿ ನೋಡಿ ಹೆಂಡತಿ ಹಾಸ್ಪಿಟಲ್ ಕಾಂಪೌಂಡ್ನಲ್ಲೇ ಕೂತ್ಕೊಂಡು ತಲೆ ಚಚ್ಕೊಂಡು ಅಳ್ತಾ ಇದ್ರು. ಹೆಂಡತಿ ಮತ್ತೆ ಮಗ ಈ ನಾಲ್ವರ ವಿರುದ್ಧ ವಾಸ್ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರು ದೂರು ದಾಖಲಿಸಿಕೊಂಡು ವಿಡಿಯೋ ಪರಿಶೀಲನೆ ಮಾಡ್ತಾರೆ. ಈ ಖತರ್ನಾಕ್ಗಳನ್ನ ಹಿಡಿಯೋಕೆ S P Amit Yashvardhan local ಪೊಲೀಸರ ಜೊತೆ ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡ್ತಾರೆ. ಪೊಲೀಸರು ಇವರನ್ನ ಹೇಗೆ ಹಿಡಿದ್ರು ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಈ ಕಿರಾತಕರು ಮೂರು ಸಲ ಚಾಕು ಚುಚ್ಚಿದ್ದಾರೆ, ಅದರಿಂದಾಗಿ ಸಾವಾಗಿದೆ ಅಂತ ಹೇಳಲಾಗಿದೆ. ಕೊಲೆ ಮಾಡುವಾಗ ಈ ಆರೋಪಿಗಳು ಯೂನಿಫಾರ್ಮ್ನಲ್ಲೇ ಇದ್ರು. ಇವರೆಷ್ಟು ಚಾಲಾಕಿಗಳು ಅಂದ್ರೆ ಒಂದೇ ಕಡೆ ಇದ್ರೆ ಸಿಕ್ಕಾಕೋಬಿಡ್ತೀವಿ ಅಂತ ಬೇರೆ ಬೇರೆ ಕಡೆ ಹೋಗಿ ತಲೆಮರೆಸ್ಕೊಳ್ಳೋ ಪ್ಲಾನ್ ಮಾಡಿದ್ರು. ಬಟ್ ಮುಂಡಾಲ್ ಬಸ್ ಸ್ಟಾಪ್ ಹತ್ರ ಬಂದಾಗ ಯಾರೋ ಪೊಲೀಸರಿಗೆ ಫೋನ್ ಮಾಡಿ ಮುಂಡಾಲ್ ಬಸ್ ಸ್ಟ್ಯಾಂಡ್ನಲ್ಲಿ ನಾಲ್ಕು ಹುಡುಗರು ಯೂನಿಫಾರ್ಮ್ ಹಾಕೊಂಡು ಅನುಮಾನಾಸ್ಪದವಾಗಿ ಸುತ್ತಾಡ್ತಾ ಇದ್ದಾರೆ, ಇವರು ಅದೇ ಹುಡುಗರು ಅನಿಸ್ತಾ ಇದೆ, ಬೇಗ ಬನ್ನಿ ಸರ್ ಅಂತಾರೆ. ಪೊಲೀಸರು ತಡ ಮಾಡದೆ ಮುಂಡಾಲ್ ಬಸ್ ಸ್ಟಾಪ್ ಹತ್ರ ಹೋಗ್ತಾರೆ. ನಾಲ್ಕೂ ಕಡೆಯಿಂದ ಸುತ್ತುವರಿತಾರೆ. ಆಗ್ಲೂ ಇವರು ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರೆ. ಬಟ್ ಪೊಲೀಸರು ಆಸ್ಪದ ಕೊಡದೆ ನಾಲ್ಕು ಹುಡುಗರನ್ನ ಹಿಡಿತಾರೆ, ಅರೆಸ್ಟ್ ಮಾಡ್ತಾರೆ. ಇವರೆಲ್ಲ ಅಪ್ರಾಪ್ತರಾಗಿರೋದ್ರಿಂದ ಇವರ ಐಡೆಂಟಿಟಿ ರಿವೀಲ್ ಮಾಡೋಕ್ಕಾಗಲ್ಲ ಅಂದಿದ್ದಾರೆ. ಇವರನ್ನ ಕೂರಿಸ್ಕೊಂಡು ವಿಚಾರಣೆ ಮಾಡ್ತಾರೆ. ಕೊಲೆಗೆ ಕಾರಣ ಕೇಳಿ ಪೊಲೀಸರು ಶಾಕ್ ಆಗ್ತಾರೆ. ಆ ಪ್ರಿನ್ಸಿಪಲ್ ಯಾವಾಗಲೂ ನಮಗೆ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಉಪದೇಶ ಮಾಡ್ತಾ ಇದ್ರು. ನಾವು ಮಾಡೋ ಪ್ರತಿಯೊಂದರಲ್ಲೂ ತಪ್ಪು ಹುಡುಕ್ತಾ ಇದ್ರು. ಯಾವಾಗಲೂ ಎಲ್ಲದಕ್ಕೂ ಆಬ್ಜೆಕ್ಟ್ ಮಾಡ್ತಾ ಇದ್ರು. ನಶೆ ಮಾಡಬೇಡಿ, ಡ್ರಗ್ಸ್ ತಗೋಬೇಡಿ ಅಂತೆಲ್ಲ ತಲೆ ತಿಂತಾ ಇದ್ರು. ಇದು ನಮಗೆ ಸಿಟ್ಟು ತರಿಸ್ತಾ ಇತ್ತು ಅಂತಿದ್ದಾರೆ. ಯಾವಾಗ ನೋಡಿದ್ರು ಡಿಸಿಪ್ಲಿನ್ ಡಿಸಿಪ್ಲಿನ್ ಅನ್ನೋರು, ಹೇರ್ ಶಾರ್ಟ್ ಮಾಡಿಸ್ಕೊಳ್ಳಿ ಅಂತ ಬೈತಾ ಇದ್ರು. ಅದಕ್ಕೆ ನಮಗೆ ಅವ್ರ ಮೇಲೆ ದ್ವೇಷ ಇತ್ತು. ಸೊ ಹಲ್ಲೆ ಮಾಡಿದ್ವಿ ಅಂತ ಪೊಲೀಸರ ಮುಂದೆ ಹೇಳ್ಕೊಂಡಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ನಾಲ್ಕು ಜನರಿಗೆ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ. ಯಾವುದಾದ್ರೂ ಗ್ಯಾಂಗ್ಸ್ಟರ್ನಿಂದ ಪ್ರಭಾವಿತರಾಗಿದ್ದಾರಾ ಅಂತಾನೂ ತನಿಖೆ ಮಾಡ್ತಾ ಇದ್ದೀವಿ ಅಂತ ಎಸ್ ಪಿ ಅಮಿತ್ ಯಶ್ವರ್ಧನ್ ಹೇಳಿದ್ದಾರೆ. ಇವ್ರ ಮಾತು ಕೇಳಿದ್ರೆ ಇವರು ಸೋಷಿಯಲ್ ಮೀಡಿಯಾದಿಂದ ತುಂಬ ಪ್ರಭಾವಿತರಾಗಿರೋ ಹಾಗೆ ಕಾಣಿಸುತ್ತೆ. ಶೋ ಆಫ್ ಮಾಡಬೇಕು ಅಂತಲೇ ಕೊಲೆ ಬಗ್ಗೆ ವಿಡಿಯೋ ಮಾಡಿ ಪ್ರಿನ್ಸಿಪಲ್ ಮಗನ ಹತ್ರ ಹತ್ತು ಲಕ್ಷ ಡಿಮ್ಯಾಂಡ್ ಮಾಡಿ ವಿಡಿಯೋ ಮಾಡಿರೋದು ಮತ್ತು ಅದನ್ನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿರೋದು ಅಂತಾನೂ ಪೊಲೀಸರು ಹೇಳಿದ್ದಾರೆ.
ಇನ್ನು ಈ ಕೊಲೆ ಬಗ್ಗೆ ಟೀಚರ್ಸ್ ಕೂಡ ಮಾತಾಡಿದ್ದಾರೆ. ಈ ಘಟನೆ ಬಳಿಕ ನಮ್ಮ ಶಾಲೆಯಲ್ಲಿ ಭಯದ ವಾತಾವರಣ ಇದೆ ಅಂತ ಹೇಳಿದ್ದಾರೆ. ಹಾಗೆ ಪೋಷಕರು ಮಕ್ಕಳ ಬಗ್ಗೆ ಅಟೆನ್ಷನ್ ಕೊಡಬೇಕು ಅಂತಾನೂ ಹೇಳಿದ್ದಾರೆ. ತಂದೆ ತಾಯಿ ಸ್ಕೂಲಿಗೆ ಬಂದು ನಾವು ಫೀಸ್ ಕೊಡಲ್ವಾ, ನೀವು ಸುಧಾರಿಸಿ ಅಂತ ನಮಗೆ ಹೇಳ್ತಾರೆ. ಆದರೆ ಇಂಥ ಮಕ್ಕಳನ್ನ ಹೇಗೆ ಸುಧಾರಿಸೋದು? ನಾವು ಮಕ್ಕಳಿಗೆ ಹೊಡೆಯೋ ಹಾಗಿಲ್ಲ, ಶಿಕ್ಷೆ ಕೊಡೋ ಹಾಗಿಲ್ಲ. ಸರ್ಕಾರದ ರೂಲ್ಸ್ ನಮ್ಮ ಕೈ ಕಟ್ಟಿ ಹಾಕಿದೆ. ನಾವು ಮಕ್ಕಳನ್ನ ಟಚ್ ಮಾಡೋದು ಬಿಡಿ, ಕೋಪದಿಂದ ನೋಡಿದ್ರೂ ಪ್ರಾಬ್ಲಮ್ ಆಗುತ್ತೆ. ಸರ್ಕಾರ ಮಕ್ಕಳ ಸುರಕ್ಷತೆ ಬಗ್ಗೆ ಹೇಳಿದೆ, ಬಟ್ ನಮ್ಮ ಸುರಕ್ಷತೆಗೆ ಏನು ಮಾಡುತ್ತೆ, ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಹೀಗಾಗಿದೆ, ನೆಕ್ಸ್ಟ್ ಟಾರ್ಗೆಟ್ ಯಾರು ಬೇಕಾದರೂ ಆಗಿರಬಹುದು. ಯಾಕಂದರೆ ಈ ಮಕ್ಕಳು ಉದ್ದೇಶಪೂರ್ವಕವಾಗಿ ತಮ್ಮ ಶಿಕ್ಷಕರನ್ನೇ ಅಮಾನುಷವಾಗಿ ಕೊಂದಿದ್ದಾರೆ ಅಂದರೆ ಇವ್ರು ಮುಂದೆ ಏನು ಬೇಕಾದರೂ ಮಾಡಬಹುದು. ಹೀಗಾಗಿ ಇಂಥ ಮಕ್ಕಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ದಯವಿಟ್ಟು ಪೋಷಕರು ತಮ್ಮ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡಿ, ಎಲ್ರಿಗೂ ಗೌರವ ಕೊಡೋದನ್ನ ಕಲಿಸಿ ಅಂತ ಟೀಚರ್ಸ್ ಕೇಳ್ಕೊಳ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಮೃತ ಜಗ್ಬೀರ್ ಸಿಂಗ್ನ ತಂದೆ ದಯಾನಂದ್ ಸಿಂಗ್ ಮಾತಾಡಿದ್ದು, ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮನವಿ ಮಾಡಿದ್ದಾರೆ. ಹಾಗಾದ್ರೆ ಇತ್ತೀಚೆಗೆ ಮಕ್ಕಳು ಯಾಕೆ ಹೀಗಾಗ್ತಿದ್ದಾರೆ? ಅವರಲ್ಲಿ ಅಸಹಿಷ್ಣುತೆ ಯಾಕೆ ಜಾಸ್ತಿ ಆಗ್ತಿದೆ? ಸಣ್ಣ ಪುಟ್ಟ ವಿಚಾರಕ್ಕೂ ಯಾಕೆ ಕೊಲೆ ಮಾಡೋ ಹಂತಕ್ಕೆ ಹೋಗ್ತಿದ್ದಾರೆ? ಇದಕ್ಕೆ ನಾವು ಬೆಳೀತಿರೋ ವಾತಾವರಣ ಕಾರಣನಾ? ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಕಾರಣನಾ? ಇತ್ತೀಚೆಗಿನ ಸಿನಿಮಾ ಸೀರೀಸ್ಗಳ ಪ್ರಭಾವನ? ಖಂಡಿತ ಆ ಬಗ್ಗೆ ಕ್ರಮಗಳಾಗಬೇಕು. ಇಲ್ಲಾಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಾರೆ, ಬಟ್ ಇಂದಿನ ಮಕ್ಕಳೇ ಮುಂದಿನ ಕ್ರಿಮಿನಲ್ಗಳು ಅನ್ನೋ ಥರ ಆಗ್ಬಿಟ್ರೆ ಸಮಾಜದಲ್ಲಿ ಬದುಕೋದು ಕಷ್ಟ ಸಾಧ್ಯ. ಪೋಷಕರೇ, ಎಚ್ಚರ ಎಚ್ಚರ ಎಚ್ಚರ. ನಿಮ್ಮ ಮಕ್ಕಳ ಮೇಲೆ ನಿಗಾ ಇಡಿ. ಅವರ ಆಟ ಪಾಠ ಜೊತೆಗೆ ಅವರ ಸ್ನೇಹಿತರು ಯಾರು ಅನ್ನೋ ಬಗ್ಗೆಯೂ ಗಮನ ಇರಲಿ. ಅವರು ಟಿ ವಿಲಿ ಮೊಬೈಲಲ್ಲಿ ಏನು ನೋಡ್ತಿದ್ದಾರೆ ಅನ್ನೋ ಬಗ್ಗೆಯೂ ಗಮನ ಕೊಡಿ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ನಮಗೆ ರೆಸ್ಪೆಕ್ಟ್ಫುಲ್ ಆಗಿ ಕಾಮೆಂಟ್ ಮಾಡಿ ತಿಳಿಸಿ. Thank you so much.